ದಿವ್ಯ ಗುಣಗಳ ಹೂಮಾಲೆ. ಭಗವಂತನಲ್ಲಿ ನಿಷ್ಠೆ, ಸಾಧನೆಯಲ್ಲಿ ದೃಢತೆ, ವಿಚಾರದಲ್ಲಿ ಶ್ರೇಷ್ಠತೆ, ಆಧಾರದಲ್ಲಿ ಸ್ವಚ್ಛತೆ, ಬುದ್ಧಿಯಲ್ಲಿ ವಿಶಾಲತೆ, ಮನದಲ್ಲಿ ಸಂತುಷ್ಟತೆ, ಆಹಾರದಲ್ಲಿ ಸಾತ್ವಿಕತೆ, ದೃಷ್ಟಿಯಲ್ಲಿ ಪವಿತ್ರತೆ, ಮುಖದಲ್ಲಿ ಪ್ರಸನ್ನತೆ, ಮಾತಿನಲ್ಲಿ ಮಧುರತೆ, ಸೇವೆಯಲ್ಲಿ ನಮ್ರತೆ, ಸ್ನೇಹದಲ್ಲಿ ಪರಿಶುದ್ಧತೆ, ಕರ್ತವ್ಯದಲ್ಲಿ ನಮ್ರತೆ, ವ್ಯವಹಾರದಲ್ಲಿ ಸರಳತೆ, ಜೀವನದಲ್ಲಿ ಸತ್ಯತೆ, ಪರಿವಾರದಲ್ಲಿ ಏಕತೆ. ಉತ್ಸಾಹಿಯಾಗು, ಆದರೆ ದುಡುಕಬೇಡ. ಕರುಣೆ ತೋರಿಸು, ಆದರೆ ಮೋಸ ಹೋಗಬೇಡ. ಶೂರನಾಗು, ಆದರೆ ಕಟುಕನಾಗಬೇಡ. ದಾನಿಯಾಗು, ಆದರೆ ದರಿದ್ರನಾಗಬೇಡ. ತ್ಯಾಗಿಯಾಗು, ಆದರೆ ಅಡವಿಗೆ ಹೋಗಬೇಡ. ಉಳಿತಾಯ ಮಾಡು, ಆದರೆ ಜಿಪುಣನಾಗಬೇಡ. ನಮ್ರತೆ ಇರಲಿ, ಆದರೆ ಗುಲಾಮನಾಗಬೇಡ. ಲಾಭ ಗಳಿಸು, ಆದರೆ ಲೋಭಿಯಾಗಬೇಡ. ಸೇವೆ ಮಾಡು, ಆದರೆ ದುರ್ವ್ಯವಹಾರಿಸಬೇಡ. ಭಾಗ್ಯವಂತನು.